ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಚಾನಲ್ನ ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಇದ್ದೇ ಇರ್ತೈತೆ, that is regarding one to fifth recruitment ಗೆ ಸಂಬಂಧಪಟ್ಟ ಹಾಗೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ಇದ್ದೇ ಇರ್ತಾ ಇತ್ತು. ಯಾಕೆಂದರೆ ನಮಗೆ ನಿಖರವಾಗಿ ಯಾವುದೇ ಮಾಹಿತಿ ಇಲ್ಲದೇ ಇರತಕ್ಕಂಥ ಕಾರಣ ಅದ್ರ ಬಗ್ಗೆ ನಾವು ಯಾವ ಮಾಹಿತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಈಗ at least after ten years, ಹತ್ತು ವರ್ಷಗಳಾದ ನಂತರದಲ್ಲಿ ಈ ಶಿಕ್ಷಕರ ನೇಮಕ, that means ಅದರಲ್ಲೂ ಭಾಳ ವಿಶೇಷವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆ ಇದ್ದಿರೋದು I think somewhere ಎಲ್ಲೋ ಒಂದು ಕಡೆ ಅದೆಷ್ಟೋ ವರ್ಷಗಳಿಂದ ಜಾತಕ ಪಕ್ಷಿಯಾಗಿ ಕಾಯ್ತಾ ಇದ್ದಂಥ P U C plus D Ed ಮಾಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಸಮ್ವೇರ್ ಎಲ್ಲೋ ಒಂದು ಒಂದು ಒಳ್ಳೆಯ ಸುದ್ದಿಯನ್ನು ಕೊಡಲಿಕ್ಕೆ ಅದು ಆರಂಭ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ನನ್ನ ಭಾವನೆಯಲ್ಲಿ. ಸೊ ಕರ್ನಾಟಕ ವಿಧಾನ ಪರಿಷತ್ತಲ್ಲಿ ಈ ಒಂದು ಪ್ರಶ್ನೆ ರೈಸ್ ಆಗಿದೆ. ಈಗ ಟೆನ್ ಇಯರ್ಸ್ ಆಗಿಬಿಟ್ಟಿದೆ one to fifth P S T primary school recruitment ಆಗಿ, ಅದ್ರ ಬಗ್ಗೆ ಕೇಳಿದರೆ ಈಗ ಕ್ವಿಕ್ಕಾಗಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ ಏನಿದೆ ಅಂತ. ನೋಡಿ, ಎಜುಕೇಷನ್ ಮಿನಿಸ್ಟರ್ಗೆ ಕೇಳಿರ್ತಕ್ಕಂಥ ಉತ್ತರ ಅವ್ರು ಏನು ಆನ್ಸರ್ ಮಾಡಿದ್ದಾರೆ ಅಂತ ಈಗ ನೋಡಿ. ಇಲ್ಲಿ ಫಸ್ಟ್ ಒನ್ನಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಒಂದರಿಂದ ಐದನೇ ತರಗತಿಗೆ ಡಿ ಎಡ್ ಕಲಿತ ಟಿ ಇ ಟಿ ಪಾಸಾದ ಅಭ್ಯರ್ಥಿಗಳ ನೇಮಕಾತಿಯನ್ನು ಕಳೆದ ಹತ್ತು ವರ್ಷಗಳಿಂದ ಮಾಡದಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಹಾಗಿದ್ದಲ್ಲಿ ಈ ಕುರಿತು ಸರ್ಕಾರದ ನಿಲುವೇನು ಅಂತ. ಸರ್ಕಾರದ ಗಮನಕ್ಕೆ ಬಂದಿದೆಯೇ ಇಲ್ವೋ ಅದಂತೂ ಗೊತ್ತಿಲ್ಲ, ಬಟ್ ಈಗ ಸರ್ಕಾರದ ಗಮನಕ್ಕೆ ಬರೋ ರೀತಿ ಮಾಡಬೇಕು ಅಟ್ಲೀಸ್ಟ್. ಈಗ ಈಗೇನು ಈಗ ಒಂದು ಪ್ರಶ್ನೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದರೆ ಇದೇ ರೀತಿಯಾಗಿ ಪ್ರೆಷರ್ ಹೋಗಬೇಕು, ಟಿಲ್ ನೋಟಿಫಿಕೇಶನ್ ಆಗೋ ತನಕ ಈ ಪ್ರೆಷರ್ ಇರಬೇಕು. ಆಗ ಅಟ್ಲೀಸ್ಟ್ ಸಾಧ್ಯವಾದಷ್ಟು ಬೇಗ ಈ ಒಂದು ನೇಮಕಾತಿಗಳು ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಈಗ ಟೆನ್ ಟೆನ್ ಇಯರ್ಸಿಂದ recruitment ಮಾಡೇ ಇಲ್ಲ ಪಿ ಎಚ್ ಡಿದು ಅಂತ ಆ ಪ್ರಶ್ನೆಯನ್ನು ಕೇಳಿದಾಗ ನೋಡಿ ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಆನ್ಸರ್ ಮಾಡಿದ್ದಾರೆ ಎಜುಕೇಷನ್ ಮಿನಿಸ್ಟ್ರು, ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಏಳು ಸಾವಿರದ ಐನೂರು ಹಾಗೂ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಎರಡು ಸಾವಿರದ ಐನೂರು ಹುದ್ದೆಗಳು ಸೇರಿದಂತೆ ಒಟ್ಟಾರೆ ಹತ್ತು ಸಾವಿರ ಶಿಕ್ಷಕರ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳುವ ಪ್ರಸ್ತಾವನೆಯನ್ನು ಆರ್ಥಿಕ ಇಲಾಖೆಗೆ ಸಲ್ಲಿಸಲಾಗಿರುತ್ತದೆ. ನೋಡಿ ಇಲ್ಲಿ ಏಳು ಸಾವಿರದ ಐನೂರು ಆದಮೇಲೆ ಬ್ರ್ಯಾಕೆಟಲ್ಲಿ ವೆರಿ ಇಂಪಾರ್ಟೆಂಟ್ಲಿ ಒಂದಷ್ಟು ಪಾಯಿಂಟ್ಸ್ ಆ್ಯಡಪ್ ಮಾಡಿದರೆ ಈ ಪೈಕಿ ಪಿ ಎಸ್ ಟಿ ಅಂದರೆ ಒಂದರಿಂದ ಐದನೇ ತರಗತಿ ವೃಂದದ ಆರು ಸಾವಿರದ ಮುನ್ನೂರು ಹುದ್ದೆಗಳು ಒಳಗೊಂಡಿವೆ. ಸೊ ನೋಡಿ ಎಷ್ಟು ಹುದ್ದೆಗಳಲ್ಲಿ ಏಳು ಸಾವಿರದ ಐನೂರು ಹುದ್ದೆಗಳಲ್ಲಿ ಒಳಗೊಂಡಿರತಕ್ಕಂಥ ಹುದ್ದೆಗಳೆಷ್ಟು ಪಿ ಎಸ್ ಟಿ ಹುದ್ದೆಗಳು ಆರು ಸಾವಿರದ ಮುನ್ನೂರು. ಸೊ ಇದು ಕನ್ಫರ್ಮೇಷನ್ ಇದೆ, ಯಾಕೆಂದರೆ ಒಂದು ನಿಖರವಾದಂಥ ಮಾಹಿತಿ, ಖಚಿತವಾದಂಥ ದಾಖಲೆಗಳು ಅಂದರೆ ಹಿಂಗೆ ಹೇಳಬೇಕು, ಅಂದರೆ ಅದನ್ನೇ ಕೋಟ್ ಮಾಡಬೇಕು. ಈಗ ಪಿ ಎಸ್ ಟಿ ನೇಮಕಾತಿ ಹುದ್ದೆಗಳು ಅಂತಲೇ ಕೋಟ್ ಮಾಡಬೇಕು ಅಥವಾ ಪ್ರಾಥಮಿಕ ಶಾಲಾ ಹುದ್ದೆಗಳು ಅಂತಲೇ ಕೋಟ್ ಮಾಡಿದಾಗ ಅದು ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ ನಮಗೆ, ಇದು ಪಿ ಎಸ್ ಟಿನೋ ಜಿ ಪಿ ಟಿನೋ ಎಚ್ ಎಸ್ ಟಿ ಆರ್ ಅಂತ. ಈಗ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದರೆ ಏಳು ಸಾವಿರದ ಐನೂರು ಹುದ್ದೆಗಳಲ್ಲಿ ಆರು ಸಾವಿರದ ಮುನ್ನೂರು ಹುದ್ದೆಗಳು ಇಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿರತಕ್ಕಂಥ ಹುದ್ದೆಗಳನ್ನು ನಾವು ಭರ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಆರು ಸಾವಿರದ ಮುನ್ನೂರನ್ನು. ಸೊ ಜೊತೆಗೆ H S T R high school recruitment ಬಂದು ಅದರಲ್ಲಿ ಎರಡು ಸಾವಿರದ ಐನೂರು ಹುದ್ದೆಗಳು. ಸೊ ಹೀಗೆ ಒಟ್ಟಾರೆ ಸುಮಾರು ಹತ್ತು ಸಾವಿರ ಹುದ್ದೆಗಳನ್ನು ನೇಮಕಾತಿ ಮಾಡಲಿಕ್ಕೆ ಈಗಾಗಲೇ ನಾವು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ಗೆ ಪಾಸ್ ಮಾಡಿದ್ದೀವಿ. ಸೊ ಅನುಮೋದನೆ ಅಂತಕ್ಕಂಥದ್ದು ಒಂದು ಬಾಕಿ ಇದೆ, ಈಗ ಅದು ಬಂದರೆ ಸೊ ಸಿದ್ಧತೆಗಳನ್ನು ಎಷ್ಟು ಬೇಗ ಮಾಡ್ತಾರೋ ಅಂತ ನೆಕ್ಸ್ಟ್ ಕಾದು ನೋಡಬೇಕು. ಈಗ at least P S T ಬಗ್ಗೆ ನಿಮ್ಗೊಂದು ಮಾಹಿತಿ ಸಿಕ್ಕಿದೆ ಈಗ. ಸೊ ನೆಕ್ಸ್ಟ್ ಈಗ ನಾನು ಹಾಗೆಯೇ ಕಾಲ್ ಅಪ್ ಮಾಡ್ತೀನಿ ಈಗ ಇನ್ನೂ ಏನೆಲ್ಲ ವಿಚಾರಗಳಿದೆ ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ ಇಲ್ಲಿದೆ ಅದು, ನೋಡಿ ಸೆಕೆಂಡ್ ಒನ್ನು. ಈಗ ಮತ್ತೊಂದು ಪ್ರಶ್ನೆಯನ್ನು ಅವರಿಲ್ಲಿ ಕೇಳಿರುವಂಥದ್ದು. ಸೊ ಏನಿದೆ ಇಲ್ಲಿ, ಮುಂಬರುವ ದಿನಗಳಲ್ಲಿ ಅಂತಹ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಮಾಡಿ ಅವಕಾಶ ನೀಡಲಾಗುವುದೇ, ಈ ಕುರಿತು ಸಂಪೂರ್ಣ ಮಾಹಿತಿ ನೀಡುವುದು ಅಂತ ಹೇಳಿದ್ದಾರೆ. ಅಂದರೆ ಈಗ ಟೆನ್ ಇಯರ್ಸ್ ಆಗಿಬಿಟ್ಟಿದೆಯಲ್ಲ ಪಿ ಎಸ್ ಟಿ recruitment ಮಾಡಿ, ಈಗ ನೆಕ್ಸ್ಟ್ ಟರ್ಮಲ್ಲಿ ನೀವು ಪಿ ಎಸ್ ಟಿ ಮಾಡಿದ್ರೆ ಅವ್ರಿಗೇನಾದರೂ ವಯೋಮಿತಿ ಸಡಿಲಿಕೆ ಬಗ್ಗೆ ಏನಾದರೂ ಅವಕಾಶಗಳಿದೆಯಾ ಅಥವಾ ವಯೋಮಿತಿಯನ್ನು ಸಡಿಲಿಕೆ ಮಾಡ್ತೀರಾ ಅಂತ ಕೇಳಿದ್ದಾರೆ. ಸೊ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಮಾಡ್ತಕ್ಕಂಥ ಪ್ರಸ್ತಾವನೆ ಸರ್ಕಾರದ ಮುಂದಿರುವುದಿಲ್ಲ ಅಂತ ಹೇಳ್ತಾರೆ. ಸರ್ಕಾರದ ಮುಂದಿರುವುದಿಲ್ಲ ಅಂತ ಅವರು ಆನ್ಸರ್ ಮಾಡಿದರೆ, ಬಟ್ ಅವರೇ ಒಂಚೂರು ಯೋಚನೆ ಮಾಡಬೇಕಾಗಿದೆ. ಲಾಸ್ಟ್ ಟೆನ್ ಇಯರ್ಸಿಂದ recruitment ಆಗಿಲ್ಲ ಅಂದರೆ ಏನಾದರೂ ಅದಕ್ಕೆ I think ಪೂರಕವಾಗಿ ವ್ಯವಸ್ಥೆಯನ್ನು ಮಾಡಬೇಕು. ವ್ಯವಸ್ಥೆ ಅಂದರೆ is nothing but age ರಿಲ್ಯಾಕ್ಸೇಷನ್ನ ಮಾಡಬೇಕಾಗುತ್ತೆ ಒಂದಷ್ಟು ವರ್ಷ, ಅದು ಕಾದು ನೋಡಬೇಕು ಏನು ಮಾಡ್ತಾರೆ ಅಂತ. ಸೊ ಮತ್ತೊಂದು, ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಒಟ್ಟು ಎಷ್ಟು ಶಿಕ್ಷಕರ ಹುದ್ದೆ ಖಾಲಿ ಇವೆ? ವೆರಿ ಇಂಪಾರ್ಟೆಂಟ್ಲಿ ಇಡೀ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಪಿ ಎಸ್ ಟಿ ಹುದ್ದೆಗಳು ಎಷ್ಟು ಖಾಲಿ ಇದೆ ಅಂತ ಈಗ. ಸೊ ಯಾವ ಕಾಲಮಿತಿಯೊಳಗೆ ನೀವು ಭರ್ತಿ ಮಾಡಲಾಗುವುದು ಅಂತ ಅವ್ರನ್ನ ಈಗ ಎಜುಕೇಷನ್ ಮಿನಿಸ್ಟರ್ ನೇರವಾಗಿ ಕೇಳಿದ್ರೆ ಅವರು. So total number of P S T vacant ಎಷ್ಟಿದೆ ನಮ್ಮ ಸ್ಟೇಟಲ್ಲಿ, ನೀವು ಎಷ್ಟು ಕಾಲಮಿತಿ ಒಳಗಡೆ ಎಷ್ಟು ಟೈಮ್ ಬೌಂಡಿಂಗಲ್ಲಿ ನೀವು ಅದನ್ನು ಎಲ್ಲವನ್ನು ಫುಲ್ಫಿಲ್ ಮಾಡ್ತೀರಾ ಅಂತ ಕೇಳಿದರೆ ಈಗ ನೋಡಿ, ಈಗ ಒಂದರಿಂದ ಐದನೇ ತರಗತಿಯ ಒಟ್ಟು ಹುದ್ದೆಗಳು ಎಷ್ಟಿದೆ ಅಂತ P S T recruitment post ಎಂಟು ಸಾವಿರದ ಒಂಬೈನೂರ ಮೂವತ್ತೊಂದು ಹುದ್ದೆಗಳು ಖಾಲಿ ಇದೆ ಅಂತ ಹೇಳಿದ್ದಾರೆ. ಸೊ ಈ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆಗಳನ್ನು ನಾವು ಹಂತ ಹಂತವಾಗಿ ಭರ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಹಂತ ಹಂತವಾಗಿ ಭರ್ತಿ ಮಾಡ್ತೀವಿ ಅಂತಕ್ಕಂಥ ಆನ್ಸರ್ಸು ನಿಮಗೆಲ್ಲ ಗೊತ್ತಿದೆ. ಅಜೆಂಡಾದಲ್ಲಿ ಹೇಳಿದರು ಐವತ್ತು ಸಾವಿರ ಟೀಚರ್ಸ್ ಲ್ಯಾಕ್ ಇದೆ ನಮ್ಮ ಸ್ಟೇಟಲ್ಲಿ, ಅದನ್ನು ಹಂತ ಹಂತವಾಗಿ ಮಾಡ್ತೀವಿ ಅಂತ ಈಗ. ಸೊ ಇದನ್ನು ಈಗ ಹಂತ ಹಂತವಾಗಿ ಮಾಡ್ತೀವಿ ಅಂತೀವಿ. ಬಟ್ ಎವ್ರಿ ಟರ್ಮಲ್ಲಿ ಎವ್ರಿ ಇಯರು ರೆಗ್ಯುಲಾರಿಟಿಯಾಗಿ ನೇಮಕಾತಿಗಳಾದರೆ ಸೊ ಸಮ್ವೇರ್ ಎಲ್ಲೋ ಒಂದು ಕಡೆ ಈ ರೀತಿಯ ಸಮಸ್ಯೆಗಳು ಉದ್ಭವ ಆಗಲಿಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥದ್ದು ಒಂದು ಅಭಿಪ್ರಾಯ ಅಷ್ಟೇ ಇಲ್ಲಿ. ಸೊ ಹಾಗೆಯೇ ನೆಕ್ಸ್ಟು ಮತ್ತೊಂದು ಕ್ವಶನ್ ಇದೆ ಇಲ್ಲಿ. ಸೊ ಈನಲ್ಲಿ ನೋಡಿ, ಇದನ್ನು ಕೂಡ ಇಲ್ಲಿ ಓದ್ಬಿಡ್ತೀನಿ ನಾನು. ಆ್ಯಂಡ್ here we go. ನೋಡಿ ಇಲ್ಲಿ ಕೇಳಿದರೆ ಸದರಿ ಶಿಕ್ಷಕರ ಹುದ್ದೆಗಳ ಭರ್ತಿಗಾಗಿ ಸರ್ಕಾರ ಕೈಗೊಂಡಂತೆ ಕ್ರಮಗಳೇನು ಅಂತ ಹೇಳಿದ್ದಾರೆ. ಈಗ ಸದರಿ ಶಿಕ್ಷಕರ ಹುದ್ದೆಗಳ ಭರ್ತಿಗಾಗಿ ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮಗಳು, ಈಗ ನೀವು ಯಾವ ರೀತಿಯ ಕ್ರಮಗಳನ್ನು ಕೈಗೊಂಡಿದ್ದೀರಾ ಅಂತ ನೋಡಿ, ಅದು ಕೊನೆಯ ಪ್ರಶ್ನೆ ಅದು. ನೋಡಿ ಇಲ್ಲಿದೆ ಅದು, ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡುವ ಪ್ರಸ್ತಾವನೆಯನ್ನು ಆರ್ಥಿಕ ಇಲಾಖೆಗೆ ಸಲ್ಲಿಸಲಾಗಿರುತ್ತದೆ. ಪಿ ಎಸ್ ಟಿ ಬಗ್ಗೆ ಕೇಳಿದಾಗಲೂ ಇದನ್ನೇ ಹೇಳಿದ್ದವರು. ಟೆನ್ ತೌಸಂಡಲ್ಲಿ ಆರೂವರೆ ಸಾವಿರ ಪಿ ಎಸ್ ಟಿ ಇರುತ್ತೆ, ಎರಡೂವರೆ ಸಾವಿರ ಎಚ್ ಎಸ್ ಟಿ ಆರ್ ಅಂತ, ಇನ್ನು ಉಳಿದಂಥ ಹುದ್ದೆಗಳು ಜಿ ಪಿ ಟಿ ಮಾಡ್ತೀವಿ, ಅದನ್ನು ಆ್ಯಡಪ್ ಮಾಡಿ ಅಂತ ಇಲ್ಲಿ ಹೇಳಿರುವಂಥದ್ದು. ಈಗ ಎಲ್ಲವನ್ನು ಕೂಡ ನಾವು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಅಪ್ರೂವಲ್ ಕಳಿಸಿದ್ದೀವಿ ಅಂತ ಹೇಳಿದರೆ, ಈಗ ಅದೊಂದು ಅನುಮೋದನೆ ಆಯಿತು ಅಂದರೆ ಸೊ ಎಷ್ಟು ಬೇಗ ನೋಟಿಫಿಕೇಷನ್ ಮಾಡ್ತಾರೋ ಅಂತಕ್ಕಂಥದ್ದು ಎಷ್ಟೋ ಲಕ್ಷಾಂತರ ಅಭ್ಯರ್ಥಿಗಳು ಈಗ ಯಾರೆಲ್ಲ I think D Ed ಮಾಡ್ಕೊಂಡಿದ್ದಾರೋ, B Ed ಮಾಡಿದಾರೋ, T E ಟಿಲಿ ಎಲಿಜಿಬಲ್ ಆಗಿರುತ್ತೆ ಎಲ್ಲ ಅಭ್ಯರ್ಥಿಗಳು. So they are all awaiting, ಎಲ್ಲರೂ ಕಾಯ್ತಾ ಇರ್ತಾರೆ ಈಗ ಯಾವಾಗ ಮಾಡ್ತಾರೆ ಏನು ಕತೆ ಅಂತ. ಸೊ ಅದನ್ನು ಕಾದು ನೋಡಬೇಕು. ಸೊ ಫೈನಲಿ ಹಲವಾರು ವರ್ಷಗಳಿಂದ ಒಂದು the most demanded point plus question ಇದು, ಯಾಕೆ ಪಿ ಎಸ್ ಟಿ ಮಾಡ್ತಾ ಇಲ್ಲ, ಯಾವಾಗ ಮಾಡ್ತಾರೆ ಏನು ಅಂತ ಸೊ ಎಷ್ಟು ಜನ ಅಭ್ಯರ್ಥಿಗಳು ಪ್ರಶ್ನೆಯನ್ನು ಕೇಳಿದ್ರು ಅವ್ರಿಗೆ ಸಮ್ವೇರ್ ಎಲ್ಲೋ ಒಂದು ಕಡೆ ಒಂದು ಆನ್ಸರ್ಸ್ ಈಗ ಕನ್ವೆ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದಿಷ್ಟನ್ನ ಹೇಳಬೇಕಿತ್ತು. ಇನ್ನು ಮುಂದುವರೆದಂತೆ ಇದಕ್ಕೆ ಸಂಬಂಧಪಟ್ಟಾಗೆ ಏನೇ ಅಪ್ಡೇಟ್ಸ್ ಬಂದರೂ ಕೂಡ ನಿಮಗೆ ಕ್ಲಿಯರ್ ಕಟ್ಟಾಗಿ ಎಲ್ಲವನ್ನು ಅರ್ಥ ಮಾಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡಿದಂಥ ನಿಮಗೆಲ್ಲ ಧನ್ಯವಾದ. Thank you.